ಹರೇ ಶ್ರೀನಿವಾಸ. ನಮಸ್ಕಾರ ಸ್ನೇಹಿತರೆ, ಇವತ್ತು ಕುಂಕುಮವನ್ನು ಹೇಗೆ ನಾವು ಧಾರಣೆ ಮಾಡ್ಕೋಬೇಕು, ಹಾಗೆಯೇ ಗೋಪಿಚಂದನವನ್ನು ಹೇಗೆ ಹಚ್ಕೋಬೇಕು ಮುತ್ತೈದೆಯರು ಅಂತ ಇವತ್ತು ನಿಮಗೆ ತೋರಿಸ್ಕೊಡ್ತೀನಂತೆ. ತುಂಬ ಜನ ತುಂಬ ದಿನದಿಂದ ಕೇಳ್ತಾಯಿದ್ರಿ ಗುರುಮಂತ್ರ ಮಾಡೋದು ಹೇಳ್ಕೊಡ್ರಿ ಅಂತ. ಗುರುಮಂತ್ರ ಮಾಡ್ಕೊಳ್ಳೋದಕ್ಕೆ ಗುರುಗಳಿಂದ ಉಪದೇಶವನ್ನು ತೊಗೊಂಡಿರಬೇಕು. ಹಾಗೆ ನಾವು ಗುರುಮಂತ್ರವನ್ನು ಮಾಡ್ಕೊಳ್ಳೋದಕ್ಕೆ ಬರೋದಿಲ್ಲ. ಹಾಗಾಗಿ ನಾನಿನ್ನೂ ಗುರು ಉಪದೇಶವನ್ನು ತೊಗೊಂಡಿಲ್ಲ. ಗುರು ಉಪದೇಶ ತೊಗೊಂಡ್ರೆ ಮಾತ್ರ ಅದು ಸಂಕಲ್ಪಪೂರ್ವಕವಾಗಿ ದಿನನಿತ್ಯ ಒಂದು ಪ್ರೊಸೀಜರ್ ಇದೆ, ಆ ಥರನೇ ಮಾಡ್ಕೋಬೇಕಾಗುತ್ತೆ. ಈಗ ನಾನು ತೋರಿಸ್ತಾ ಇರೋದು ಸಿಂಪಲ್ಲಾಗಿ ಸರಳವಾಗಿ ದಿನನಿತ್ಯ ಮುತ್ತೈದೆಯರು ಯಾವ ಥರ ಗೋಪಿಚಂದನ ಧಾರಣೆಯನ್ನು ಮಾಡಿಕೊಂಡು ಊರ್ಧ್ವಪುಂಡ್ರವನ್ನು ಅಂದರೆ ಕುಂಕುಮವನ್ನು ಹೇಗೆ ಹಚ್ಕೋಬೇಕು ಅಂತ ನಿಮಗೆಲ್ಲ ತೋರಿಸ್ಕೊಡ್ತೀನಂತೆ. ಇದು ಸಿಂಪಲ್ಲಾಗಿ ನಾನು ದಿನನಿತ್ಯ ಹಚ್ಕೊಳ್ಳುವಂತಹ ರೀತಿ. ಮತ್ತು ನೀವು ಯಾರ್ಯಾರು ಗುರುಮಂತ್ರವನ್ನು ಇನ್ನೂ ತೊಗೊಂಡಿಲ್ವೋ ಅಂಥವರು ಈ ಥರ ನೀವು ಕುಂಕುಮವನ್ನು ಧಾರಣೆಯನ್ನು ಮಾಡ್ಕೋಬೇಕು. ಪುಟ್ಟ ಮಕ್ಕಳಾದರೂ ಸಹ ಹೆಣ್ಮಕ್ಳು ಗೋಪಿಚಂದನವನ್ನು ಧಾರಣೆಯನ್ನು ಮಾಡಿಕೊಂಡೇ ಕುಂಕುಮವನ್ನು ಹಚ್ಕೋಬೇಕಾಗುತ್ತೆ. ಗೋಪಿಚಂದನಗೆ ಅಷ್ಟು ಒಂದು ಮಹತ್ವ ಇದೆ ಸ್ನೇಹಿತರೆ. ವೈಷ್ಣವ ಸಂಪ್ರದಾಯದಲ್ಲಿ ಗೋಪಿಚಂದನದ ಪ್ರಾಮುಖ್ಯತೆ ತುಂಬ ಇದೆ. ಭಗವಂತನ ಪಾದದ ಧೂಳಿ, ಈಗ ನಮಗೆ ಭಗವಂತನ ಪಾದ ಧೂಳಿ ಸಿಗೋದಿಲ್ಲ. ಹಾಗಾಗಿ ಕೃಷ್ಣ ಓಡಾಡಿರ್ತಕ್ಕಂತಹ ಸ್ಥಳದಲ್ಲಿ ಇರ್ತಕ್ಕಂತಹ ಮಣ್ಣು ಗೋಪಿಚಂದನ, ಅದು ದ್ವಾರಕಾ ಹತ್ರ ಸಿಗುತ್ತೆ, ಅಲ್ಲಿಂದ ತರಿಸ್ತಾರೆ. ಹಾಗಾಗಿ ಗೋಪಿಚಂದನಗೆ ತುಂಬ ಮಹತ್ವ ಇದೆ. ಭಗವಂತನ ಪಾದದ ಧೂಳಿ ಇದನ್ನು ನಾವು ಹಣೆಯ ಮೇಲೆ ಧಾರಣೆಯನ್ನು ಮಾಡೋದ್ರಿಂದ ನಮ್ಮ ಹಣೆಯಲ್ಲಿ ಬ್ರಹ್ಮದೇವರು ಬರೆದಿರ್ತಕ್ಕಂತಹ ಕೆಟ್ಟದ್ದು ಏನಿದೆಯೋ ನಮ್ಮ ಜೀವನದಲ್ಲಿ ಅದನ್ನು ಅಳಿಸುವಂತಹ ಶಕ್ತಿ ಇದೆ ಅಂತ ಹೇಳ್ತಾರೆ. ಏನೇನು ಅನಿಷ್ಟಗಳಿದೆಯೋ, ಏನೇನು ಕೆಟ್ಟದಾಗಬೇಕು ಅಂತ ನಮ್ಮ ಹಣೆ ಬರದಲ್ಲಿದೆಯೋ ಅದನ್ನು ಅಳಿಸುವಂತಹ ಶಕ್ತಿ ಈ ಒಂದು ಭಗವಂತನ ಪಾದದ ಧೂಳಿಗಿದೆ ಅಂತ ಹೇಳ್ತಾರೆ. ಮತ್ತು ಗೋಪಿಚಂದನ ಧಾರಣೆಯನ್ನು ಮಾಡಿರ್ತಕ್ಕಂಥವರ ಹಣೆಯನ್ನು ನೋಡಿದ್ರೇ ನಮಗೆ ಪುಣ್ಯ ಅಂತ ಹೇಳ್ತಾರೆ. ಇದನ್ನು ಧಾರಣೆಯನ್ನು ದಿನನಿತ್ಯವಾಗಿ ಗಂಡಸರು, ಹೆಂಗಸರು, ಗಂಡು ಮಕ್ಕಳು ಮತ್ತು ಹೆಣ್ಣು ಮಕ್ಕಳು ಸಹ, ಪುಟ್ಟ ಮಕ್ಕಳು ಸಹ ಗೋಪಿಚಂದನವನ್ನು ಧಾರಣೆಯನ್ನು ಮಾಡಿಕೊಂಡೇ ಕುಂಕುಮವನ್ನು ಹಚ್ಕೋಬೇಕು ಅಂತ ಶಾಸ್ತ್ರಗಳು ತಿಳಿಸ್ತವೆ. ಹಾಗಾಗಿ ತುಂಬ ಜನ ಕೇಳ್ತಾ ಇದ್ರಿ, ಇವತ್ತು ನಿಮಗೆ ತೋರಿಸ್ಕೊಡ್ತೀನಂತೆ. ಯಾವತ್ತೂ ನಾವು ಗೋಪಿಚಂದನವನ್ನು ಧಾರಣೆಯನ್ನು ಮಾಡ್ಕೊಳ್ಳೋದಕ್ಕೆ, ಆಮೇಲೆ ಅದನ್ನು ಹಚ್ಕೊಂಡು ಓಡಾಡೋದಕ್ಕೆ ನಾಚಿಕೆಯನ್ನು ಪಟ್ಕೋಬಾರ್ದು. ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ ಏನಿರುತ್ತೋ ಅದನ್ನು ನಾವು ತೋರಿಸ್ಕೋಬೇಕು. ನಾನು ವಿಷ್ಣು ಭಕ್ತ, ವಿಷ್ಣುವಿನ ಚಿಹ್ನೆಗಳನ್ನು ಧಾರಣೆಯನ್ನು ಮಾಡ್ತೀನಿ ಅಂತ ಧೈರ್ಯವಾಗಿ ಹೇಳ್ಕೋಬೇಕು. ಹಾಗಾಗಿ ಯಾರೂ ಗಂಡಸರಾಗಲಿ ಹೆಣ್ಮಕ್ಳಾಗಲಿ ನಾಚಿಕೆಯನ್ನು ಪಟ್ಕೋಬಾರ್ದು. ನಾವು ಉದ್ದನಾಗಿ ತಿಳ್ಕ ಇಟ್ಕೊಂಡಿದ್ದೀವಿ, ನಾವು ಗೋಪಿಚಂದನವನ್ನು ಹಚ್ಕೊಂಡಿದ್ದೀವಿ ಅಂತ ಯಾವತ್ತೂ ನಾವು ನಾಚಿಕೆಯನ್ನು ಪಟ್ಕೋಬಾರ್ದು. ಅದನ್ನು ನಾವು ಧೈರ್ಯವಾಗಿ ತೋರಿಸ್ಕೋಬೇಕು. ನಾವು ಏನೇನನ್ನು ಇಟ್ಕೋಬೇಕು ಗೋಪಿಚಂದನವನ್ನು ಹಚ್ಕೊಳ್ಳಿಕ್ಕೆ, ಕುಂಕುಮವನ್ನು ಹಚ್ಕೊಳ್ಳಿಕ್ಕೆ ಅಂತ ನಿಮ್ಗೆ ಹೇಳ್ತೀನಂತೆ. ಮೊದಲು ನಾವು ಸ್ನಾನವನ್ನು ಮಾಡಿಕೊಂಡು ಆಮೇಲೆ ಒಂದು ಚೂರು ಒಂದು ಬಟ್ಟು ಪುಡಿ ಕುಂಕುಮವನ್ನು ಹಚ್ಕೋಬೇಕು. ಅರಿಶಿನ ಕುಂಕುಮ ಹಚ್ಕೊಂಡೇ ನಾವು ಬಟ್ಟೆಯನ್ನು ಉಟ್ಕೋಬೇಕು. ಹಾಗಾಗಿ ಸೀರೆ ಕುಪ್ಸವನ್ನು ಉಟ್ಕೊಂಡು ನಾವು ಇದನ್ನೆಲ್ಲ ಭಗವಂತನಿಗೆ ಮಾಡ್ತಕ್ಕಂತಹ ಅಲಂಕಾರ ಅಂತ ಭಾವಿಸಬೇಕು. ಸ್ತ್ರೀಯರಲ್ಲಿ ಸ್ತ್ರೀ ರೂಪದಲ್ಲಿ ಭಗವಂತ ಇರ್ತಾನೆ. ಆ ಪರಮಾತ್ಮನಿಗೆ ನಾವು ಮಾಡ್ತಕ್ಕಂತಹ ಅಲಂಕಾರ ಅಂತ ನಾವು ಅನುಸಂಧಾನವನ್ನು ಮಾಡಿಕೊಂಡು ಸೀರೆ ಕುಬ್ಸ ಎಲ್ಲವನ್ನು ಉಟ್ಕೊಂಡು ಪೂರ್ವ ಮುಖವಾಗಿ ಕೂತ್ಕೊಂಡು ನಾವು ಗೋಪಿಚಂದನವನ್ನು ಹಚ್ಕೋಬೇಕಾಗುತ್ತೆ. ನೋಡಿರಿ, ಗೋಪಿಚಂದನವನ್ನು ಹಚ್ಕೊಳ್ಳೋದಕ್ಕೆ ಏನೇನು ಇಟ್ಕೋಬೇಕು ನಾವು ಅಂತಂದರೆ, ಮೊದಲನೇದಾಗಿ ಅರಿಶಿನ ಕುಂಕುಮವನ್ನು ಇಟ್ಕೋಬೇಕು. ಹಾಗೆ ನೀರನ್ನು ಇಟ್ಕೋಬೇಕು, ಶುದ್ಧವಾದ ನೀರು. ನಿರ್ಮಲ್ಯ ತೀರ್ಥ ಇದ್ದರೆ ತುಂಬ ಒಳ್ಳೆಯದು. ಅಂದರೆ ಮನೆಗಳಲ್ಲಿ ದೇವ್ರ ಪೂಜೆ ಮಾಡೋರು ನಿರ್ಮಲ್ಯ ತೀರ್ಥ ಅಂತ ಮುಂಚೆ ತೆಗೆದಿಡ್ತಾರೆ, ಅದನ್ನು ಅದರಿಂದ ನಾವು ಗೋಪಿಚಂದನವನ್ನು ಹಚ್ಕೊಂಡ್ರೆ ತುಂಬ ಒಳ್ಳೆಯದು. ಇಲ್ಲ ಅಂತಂದರೆ ಶುದ್ಧವಾದ ನೀರು ನಾವು ಪೂಜೆಗೆಲ್ಲ ಬಳಸ್ತೀವಲ್ವ, ಅದೇ ನೀರನ್ನು ಇಟ್ಕೋಬೇಕು. ಈಗ ನೋಡಿರಿ, ಅರಿಶಿನ ಕುಂಕುಮವನ್ನು ಇಟ್ಕೊಂಡಿದ್ದೀನಿ ಮತ್ತು ಶುದ್ಧವಾದ ನೀರು. ಈ ಅರಿಶಿನ ಕುಂಕುಮ ನಾವು ದಿನನಿತ್ಯ ಸ್ನಾನ ಮಾಡಿದ್ಮೇಲೆ ಹಚ್ಕೊಳ್ಳುವಂತಹದ್ದು. ದೇವರಿಗೆ ಬಳಸುವಂತಹ ಅರಿಶಿನ ಕುಂಕುಮ ನಾವು ಯಾವತ್ತೂ ಹಚ್ಕೋಬಾರ್ದು, ಯಾರಿಗೂ ಕೊಡಬಾರ್ದು, ಆಯಿತಾ? ದೇವ್ರಿಗೆ ಬಳಸೋದು ದೇವ್ರಿಗೇನೆ ಇಡಬೇಕು, ನಾವು ಹಚ್ಕೊಳ್ಳೋದು ಮಾತ್ರ ಬೇರೆ ಕುಂಕುಮ ಇಟ್ಕೋಬೇಕು. ನೋಡಿರಿ, ಗೋಪಿಚಂದನವನ್ನು ಇಟ್ಕೋಬೇಕು ಒಂದು ತುಂಡು. ಈಗ ನಾವು ಶುದ್ಧ ನೀರಿನಲ್ಲಿ ಗೋಪಿಚಂದನವನ್ನು ತೇಯ್ಕೋಬೇಕಾಗುತ್ತೆ. ನೋಡಿರಿ, ಈ ಥರ ನೀರಿನಲ್ಲಿ ಗೋಪಿಚಂದನವನ್ನು ಅದ್ದುಬಿಟ್ಟು ಹೀಗೆ ಈ ಕಡೆ ಇಲ್ಲಿ ನಾವು ಗೋಪಿಚಂದನವನ್ನು ತೇಯ್ಕೋಬೇಕು. ಯಾವಾಗಲೂ ಅಂಗೈಯಲ್ಲಿ ತೇಯ್ಬಾರ್ದು, ಅಂಗೈಯಲ್ಲಿ ಗಂಡಸರು ತೇಯ್ತಾರೆ. ಇಂಥ ಜಾಗದಲ್ಲಿ ಮುತ್ತೈದೆಯರು ಗೋಪಿಚಂದನವನ್ನು ತೇಯ್ಕೋಬೇಕು. ನೋಡಿರಿ, ಈ ಥರ ಗೋಪಿಚಂದನ ತೇಯುವಾಗ ಒಂದು ಚೂರು ಅರಿಶಿನವನ್ನು ಹಾಕ್ಕೊಂಡು ಮುತ್ತೈದೆಯರು ಗೋಪಿಚಂದನವನ್ನು ಹಚ್ಕೋಬೇಕು ಅಂತ ಹೇಳ್ತಾರೆ. ಹಾಗಾಗಿ ಒಂದು ಚೂರು ಅರಿಶಿನವನ್ನು ಹಾಕ್ಕೊಂಡು ಹೀಗೆ ಗೋಪಿಚಂದನವನ್ನು ತೇಯ್ಕೋಬೇಕು. ನಿಮಗೆ ಸ್ವಲ್ಪ ಗಟ್ಟಿ ಅನಿಸಿದ್ರೆ ಒಂಚೂರು ನೀರನ್ನು ಹಾಕ್ಕೊಂಡು ತೇಯ್ಕೊಳ್ರಿ. ಹಾಕ್ಕೊಂಡು ಗೋಪಿಚಂದನವನ್ನು ತೇಯ್ಕೊಂಡು ಹೀಗೆ ಬೆಟ್ಟಿನಲ್ಲಿ ಸ್ವಲ್ಪ ಗೋಪಿಚಂದನವನ್ನು ತಗೋಬೇಕು. ಇನ್ನು ಮಿಕ್ಕಿದ್ದು ಹಾಗೇ ಇರಲಿ. ಇಲ್ಲಿ ನೋಡ್ರಿ, ಮುಂಚೆ ಒಂದು ಸ್ವಲ್ಪ ಕುಂಕುಮ ಹಚ್ಕೊಂಡಿರ್ತೀವಲ್ವ, ಈಗ ಈ ಥರ ಊರ್ಧ್ವ ಪುಂಡ್ರವಾಗಿ ಗೋಪಿಚಂದನವನ್ನು ಹಚ್ಕೋಬೇಕು. ಹೀಗೆ ಮೇಲಕ್ಕೆ ಬೈತಲಿರುತ್ತಲ್ಲ ಅಲ್ಲಿ ತನಕನೂ ಹೋಗಬೇಕು. ಆಮೇಲೆ ಸೆರಗಿನ ತುದಿಯನ್ನು ತಗೊಂಡು ಹೀಗೆ ಮಧ್ಯದಲ್ಲಿ ತೀಡಬೇಕು. ನೋಡ್ರಿ, ಹೀಗೆ ಮಧ್ಯದಲ್ಲಿ ಜಾಗ ಮಾಡಲೇಬೇಕು. ಹೀಗೆ ಮಾಡಿದರೆ ಮಾತ್ರ ಇಲ್ಲಿ ಭಗವಂತನ ಸನ್ನಿಧಾನ ಬರುತ್ತೆ ಅಂತ ಹೇಳ್ತಾರೆ. ಹಾಗೆ ನಾವು ಗದೆಯನ್ನು ಹಚ್ಕೋಬಾರ್ದು. ಈಗ ಗದಾ ಮುದ್ರೆಯನ್ನು ಗೋಪಿಚಂದನದಲ್ಲಿ ಅದ್ಬಿಟ್ಟು ಹೀಗೆ ಹಚ್ಚಬೇಕು ಹಣೆಯ ಮಧ್ಯಭಾಗದಲ್ಲಿ. ಆಮೇಲೆ ನಾರಾಯಣ ಮುದ್ರೆಯನ್ನು ಹಚ್ಕೋಬೇಕು. ಇದೆರಡನ್ನೇ ಮುತ್ತೈದೆಯರು ಬಳಸಬೇಕು. ಆಮೇಲೆ ಕುಂಕುಮವನ್ನು ಹೀಗೆ ಊರ್ಧ್ವಪುಂಡ್ರವಾಗಿ ಹಚ್ಚಬೇಕು, ಉದ್ದನೆಯಾಗಿ ಹಚ್ಚಬೇಕು. ಎಷ್ಟು ಉದ್ದ ಕುಂಕುಮವನ್ನು ಹಚ್ತೀವೋ ಪತಿಯ ಆಯುಷು ಅಷ್ಟು ದೀರ್ಘವಾಗಿ ಆಗುತ್ತೆ ಅಂತ ಹೇಳ್ತಾರೆ. ಹೀಗೆ ಉದ್ದಕ್ಕೆ ತಿಲಕದ ರೀತಿಯಲ್ಲಿ, ಆಮೇಲೆ ಜೋಳದ ಕುಡಿ ಅಂತ ಸಹ ಕರೀತಾರೆ, ದೀಪದ ಥರ ಅಂತ ಸಹ ಹೇಳ್ತಾರೆ. ಹಾಗೆ ನಾವು ಊರ್ಧ್ವಪುಂಡ್ರವಾಗಿ ಕುಂಕುಮವನ್ನು ಹಚ್ಚಿ ಬೈತಲೆಗೆ ಕುಂಕುಮವನ್ನು ಹಚ್ಚಬೇಕು. ಹೀಗೆ ಅರಿಶಿನ ಕುಂಕುಮವನ್ನು ಬೈತಲೆಗೆ ಹಚ್ಚಬೇಕು. ಕುಂಕುಮವನ್ನು ಹಚ್ಚೋದ್ರಿಂದ ಲಕ್ಷ್ಮಿಯ ಸನ್ನಿಧಾನ ಅಲ್ಲಿ ಬರುತ್ತೆ ಅಂತ ಹೇಳ್ತಾರೆ. ಇನ್ನು ಬೈತಲೆಗೆ ಕುಂಕುಮವನ್ನು ಹಚ್ಚೋದ್ರಿಂದ ಅಲ್ಲಿ ಭಾಗೀರಥಿ ಸನ್ನಿಧಾನ ಇರುತ್ತೆ ಅಂತ ಹೇಳ್ತಾರೆ. ಕುಂಕುಮವನ್ನು ಹಚ್ಚಬೇಕು. ಹಾಗಾಗಿ ತಲೆಯಲ್ಲಿ ತ್ರಿವೇಣಿ ಸಂಗಮ ಇರುತ್ತೆ ಅಂತ ಹೇಳ್ತಾರೆ. ಬೈತಲೆಯ ಎಡಭಾಗದಲ್ಲಿ ಯಮುನಾದೇವಿ, ಬಲಭಾಗಕ್ಕೆ ಗಂಗಾದೇವಿ ಇರ್ತಾಳೆ. ಆದ ಕಾರಣ ತ್ರಿವೇಣಿ ಸಂಗಮ ಅಂತ ಅಲ್ಲಿ ನಾವು ಅರಿಶಿನ ಕುಂಕುಮವನ್ನು ಹಚ್ಚಬೇಕಾಗುತ್ತೆ. ತ್ರಿವೇಣಿ ಸಂಗಮಕ್ಕೆ ನಾವು ಪೂಜೆಯನ್ನು ಮಾಡ್ತಾ ಇದ್ದೀವಿ ಅಂತ ನಾವು ಅನುಸಂಧಾನವನ್ನು ಮಾಡಿಕೊಂಡು ಈ ಥರ ಬೈತಲೆಗೆ ಅರಿಶಿನ ಕುಂಕುಮವನ್ನು ಹಚ್ಕೋಬೇಕು. ಇನ್ನು ಮುತ್ತೈದೆಯರು ಹಚ್ಚುವಂತಹ ಗೋಪಿಚಂದನವನ್ನು ಆ ಕಡೆ ಈ ಕಡೆ ಈ ಥರ ಶಂಖಚಕ್ರಗಳನ್ನು ಹಚ್ಕೋಬಾರ್ದು. ನಾವು ತಪ್ತ ಮುದ್ರಾ ಧಾರಣೆ ಏನು ಮಾಡಿಸ್ಕೊತೀವಿ ಸ್ವಾಮಿಗಳ ಹತ್ರ, ಆವಾಗ ಮಾತ್ರ ಶಂಖಚಕ್ರ ಧಾರಣೆ ಇರುತ್ತೆ ಮುತ್ತೈದೆಯರಿಗೆ, ಹೆಣ್ಣು ಮಕ್ಕಳಿಗೆ. ಗಂಡಸರಿಗೆ ಮಾತ್ರ ಶಂಖಚಕ್ರ ಧಾರಣೆಯನ್ನು ಗೋಪಿಚಂದನದಲ್ಲಿ ಮಾಡ್ಕೋಬೇಕು. ಇನ್ನು ಮುತ್ತೈದೆಯರು ಹೆಣ್ಣು ಮಕ್ಕಳು ಗೋಪಿಚಂದನವನ್ನು ಹಚ್ಚಿದ್ದು ಯಾರಿಗೂ ಕಾಣಿಸ್ಬಾರ್ದು ಅಂತ ಹೇಳ್ತಾರೆ, ಗುಪ್ತವಾಗಿ ಇರಬೇಕು ಅಂತ. ಕೆಲವೊಬ್ಬರು ನೋಡ್ತಾ ಇರ್ತೀವಿ, ಡಾರ್ಕಾಗಿ ಗೋಪಿಚಂದನವನ್ನು ಹಚ್ಕೊಂಬಿಟ್ಟಿರ್ತಾರೆ ಹಣೆಗೆ. ಆ ಥರ ಯಾವತ್ತೂ ಹೆಣ್ಮಕ್ಳು ಮುತ್ತೈದೆಯರು ಗೋಪಿಚಂದನವನ್ನು ತುಂಬ ಜಾಸ್ತಿ ಹಚ್ಕೋಬಾರ್ದು ಅಂತ ಹೇಳ್ತಾರೆ. ಹಚ್ಕೋಬೇಕು, ಆದರೆ ಯಾರಿಗೂ ಕಾಣಿಸ್ಬಾರ್ದು ಅಂತ, ಆ ಥರ ಗುಪ್ತವಾಗಿ ಇರಬೇಕು ಅಂತ ಹೇಳ್ತಾರೆ. ಗಂಡಸರಿಗೆ ಎತ್ತಿ ಕಾಣಿಸ್ಬೇಕು, ಎಲ್ಲರೂ ನೋಡೋ ಥರ ಗಂಡಸರು ಹಚ್ಕೊಂಡಿರೋದು ಕಾಣಬೇಕು. ಹೆಣ್ಮಕ್ಳು ಹಚ್ಕೊಂಡಿರೋದು, ಮುತ್ತೈದೆಯರು ಹಚ್ಕೊಂಡಿರೋದು ಯಾರಿಗೂ ಕಾಣಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಎಷ್ಟು ಲೈಟಾಗಿದ್ದರೂ ಪರವಾಗಿಲ್ಲ, ಈ ಥರ ಲೈಟಾಗಿ ಇರಬೇಕು ಗೋಪಿಚಂದನ. ನೋಡಿರಿ, ಹೀಗೆ ಗೋಪಿಚಂದನ ಧಾರಣೆಯನ್ನು ಮಾಡಿಕೊಂಡು ಊರ್ಧ್ವ ಪುಂಡ್ರವನ್ನು ಧಾರಣೆಯನ್ನು ಮಾಡ್ಕೋಬೇಕು. ಆಮೇಲೆ ಎರಡು ಗಲ್ಲಕ್ಕೆ ಕೆನ್ನೆಗಳಿಗೆ ಅರಿಶಿಣವನ್ನು ಹಚ್ಕೋಬೇಕು. ಹೀಗೆ ನಾವು ಗೋಪಿಚಂದನವನ್ನು ಅರಿಶಿನ ಕುಂಕುಮವನ್ನು ಹಚ್ಕೋಬೇಕು. ಇನ್ನು ಅರಿಶಿಣವನ್ನು ಹಚ್ಕೊಳ್ಳುವಾಗ ಹರಿದ್ರಂ ದರಿದ್ರನಾಶನಂ ಸೌಮಂಗಲ್ಯಂ ಸುಖಂ ದೇಹಿ ಪುತ್ರ ಪೌತ್ರಾಭಿವೃದ್ಧಿ ಹೇತು ಸದಾ ಶ್ರೀ ಲಕ್ಷ್ಮೀ ನಿವಾಸಂ.
ಈ ಮಂತ್ರವನ್ನು ಹೇಳ್ತಾ ನಾವು ಅರಿಶಿಣವನ್ನು ಹಚ್ಕೋಬೇಕು. ದೇವರಿಗೆ ಅರಿಶಿಣವನ್ನು ಏರಿಸುವಾಗೂ ಸಹ ಇದೇ ಮಂತ್ರವನ್ನೇ ಹೇಳಬೇಕು. ಈಗಾಗಲೇ ನಾನು ಹೇಳ್ಕೊಟ್ಟಿದ್ದೀನಿ ಸ್ನೇಹಿತರೆ. ಮತ್ತು ಕುಂಕುಮವನ್ನು ನಾವು ಧಾರಣೆಯನ್ನು ಮಾಡ್ಕೊಳ್ಳುವಾಗ ಊರ್ಧ್ವ ಪುಂಡ್ರಂ ಲಲಾಟೇತು ಭರ್ತೃರಾಯುಷ್ಯವರ್ಧಕಂ ಲಲಾಟೆ ಕುಂಕುಮಶ್ಚೈವ ಸದಾಶ್ರೀ ಲಕ್ಷ್ಮೀ ನಿವಾಸಂ ಅಂತ ಹೇಳ್ಕೊಂಡು ಕುಂಕುಮವನ್ನು ಹಚ್ಕೋಬೇಕು. ಆಮೇಲೆ ರಮಾಂ ಅಪರ್ಣಾಂ ಸಾವಿತ್ರೀಂ ವೈದೇಹೀಂ ಅರುಂಧತೀಂ ಸೌಭಾಗ್ಯಾಯ ನಮಸ್ಕೃತ್ಯ ಕುಂಕುಮಂ ಧಾರಯಾಮ್ಯಹಂ ಅಂತ ಹೇಳಿಬಿಟ್ಟು ಅರಿಶಿನ ಕುಂಕುಮವನ್ನು ಹಚ್ಕೋಬೇಕು. ಹೀಗೆ ನಾವು ಮಂತ್ರಗಳನ್ನು ಹೇಳ್ತಾ ಕುಂಕುಮ ಅರಿಶಿನವನ್ನು ದಿನನಿತ್ಯ ಬೆಳಗ್ಗೆ ಧಾರಣೆಯನ್ನು ಮಾಡ್ಕೋಬೇಕು. ಈಗಾಗಲೇ ಅರಿಶಿನ ಕುಂಕುಮದ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ಅರಿಶಿನ ಕುಂಕುಮವನ್ನು ಅಂಗಡಿಯಿಂದ ತಂದು ಮೂರು ಭಾಗವನ್ನು ಮಾಡಬೇಕು. ಒಂದು ಭಾಗ ದೇವರ ಪೂಜೆಗೆ, ಇನ್ನೊಂದು ಭಾಗ ನಾವು ಹಚ್ಕೊಳ್ಳೋದಕ್ಕೆ, ಇನ್ನೊಂದು ಭಾಗ ಯಾರಾದರೂ ಬಂದರೆ ಮುತ್ತೈದೆಯರಿಗೆ ಕೊಡೋದಕ್ಕೆ ಅಂತ. ಈಗ ನಾವು ಒಂದು ಭಾಗ ಏನು ಮಾಡ್ಕೊಂಡಿರ್ತೀವಲ್ವ, ಅದರಲ್ಲಿ ನೀವು ಮುಂಚೆ ದುರ್ಗಾದೇವಿಗೆ ಅಥವಾ ಲಕ್ಷ್ಮೀ ದೇವಿಗೆ ಅಷ್ಟೋತ್ತರದಿಂದ ಅರ್ಚನೆಯನ್ನು ಮಾಡಿರಬೇಕು. ಆ ಕುಂಕುಮ ಅರಿಶಿನವನ್ನು ಅರ್ಚನೆ ಮಾಡಿದ್ದು ಅದನ್ನು ನೀವು ನಿಮ್ಮ ಪತಿಯ ಕೈಯಿಂದ ಇಸ್ಕೊಂಡು ಒಂದು ಡಬ್ಬಿಗೆ ಹಾಕಿ ಅಥವಾ ಈ ಥರದ ಒಂದು ಅರಿಶಿನ ಕುಂಕುಮದ ಬಟ್ಲಿಗೆ ಹಾಕಿ ತೆಗೆದಿಟ್ಕೊಂಡಿರಬೇಕು. ಅದನ್ನೇ ದಿನನಿತ್ಯವಾಗಿ ನಾವು ಹಚ್ಕೋಬೇಕು. ಆ ಒಂದು ಅರಿಶಿನ ಕುಂಕುಮದಲ್ಲಿ ಲಕ್ಷ್ಮೀ ದೇವಿಯ ಸನ್ನಿಧಾನ ಇರುತ್ತೆ, ದುರ್ಗಾದೇವಿಯ ಸನ್ನಿಧಾನ ಇರುತ್ತೆ, ಪಾರ್ವತಿಯ ಸನ್ನಿಧಾನ ಇರುತ್ತೆ. ಹಾಗಾಗಿ ಅಂತಹ ಒಂದು ಶುದ್ಧವಾದ ನಿಮ್ಮ ಪತಿಯ ಕೈಯಿಂದ ಇಸ್ಕೊಂಡಂತಹ ಅರಿಶಿನ ಕುಂಕುಮವನ್ನೇ ನೀವು ದಿನನಿತ್ಯ ಧಾರಣೆಯನ್ನು ಮಾಡ್ಕೋಬೇಕು. ಇದಿಷ್ಟು ಮುತ್ತೈದೆಯರು ಹೇಗೆ ಗೋಪಿಚಂದನವನ್ನು ಹಚ್ಕೋಬೇಕು, ಅರಿಶಿನ ಕುಂಕುಮವನ್ನು ಹಚ್ಕೋಬೇಕು ಅನ್ನೋದ್ರ ಬಗ್ಗೆ ತುಂಬ ಕೇಳ್ತಾಯಿದ್ರಿ. ಹಾಗಾಗಿ ನನಗೆಷ್ಟು ತಿಳಿದಿದೆಯೋ, ನಾನೆಷ್ಟು ಆಚರಣೆಯನ್ನು ಮಾಡ್ತೀನೋ ಅದನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಗುರುಗಳಿಂದ ಉಪದೇಶವನ್ನು ತೊಗೊಂಡ್ಮೇಲೆ, ಗುರುಬೋಧವನ್ನು ತೊಗೊಂಡ ಮೇಲೆ ಗುರುಮಂತ್ರವನ್ನು ದಿನನಿತ್ಯವಾಗಿ ಮಾಡ್ಕೋಬೇಕಾಗುತ್ತೆ. ಅದು ಮುದ್ರೆಗಳನ್ನು ಕೆಲವೊಂದು ಕಡೆ ಹಚ್ಕೋಬೇಕಾಗುತ್ತೆ. ಹಾಗಾಗಿ ಅದನ್ನು ನಾನು ಗುರುಮಂತ್ರ ತೊಗೊಂಡ ಮೇಲೆ ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಈಗ ಸಿಂಪಲ್ಲಾಗಿ ದಿನನಿತ್ಯ ಹೇಗೆ ನಾವು ಗೋಪಿಚಂದನೆ ಅರಿಶಿನ ಕುಂಕುಮವನ್ನು ಧಾರಣೆ ಮಾಡ್ಕೋಬೇಕು ಮುತ್ತೈದೆಯರು ಅಂತ ನಿಮಗೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.